Chikkaballapur ನಗರದ ಐದನೇ ವಾರ್ಡಿನ ತಿಮ್ಮಕ್ಕ ಬಡಾವಣೆಯಲ್ಲಿ ಇಂದು ಸಿಸಿ ರಸ್ತೆ ಕಾಮಗಾರಿಗೆ ಚಾಲನೆ ನೀಡಿ ನಗರಸಭೆ ಅಧ್ಯಕ್ಷ ಗಜೇಂದ್ರ ಮಾತನಾಡಿ, ಸುಮಾರು ಎಂಟು ಲಕ್ಷ ವೆಚ್ಚದ ಕಾಮಗಾರಿಯನ್ನು ಹದಿನೈದನೇ ಹಣಕಾಸು ಯೋಜನೆಯಲ್ಲಿ ಮಾಡಲಾಗುತ್ತಿದ್ದು, ಸಿಸಿ ರಸ್ತೆ ಮತ್ತು ಚರಂಡಿ ಕಾಮಗಾರಿಗೆ ಚಾಲನೆ ನೀಡಲಾಗಿದೆ. ಅಲ್ಲದೆ ಐದನೇ ವಾರ್ಡಿನ ತಿಮ್ಮಕ್ಕ ಬಡಾವಣೆಯಲ್ಲಿಯೂ ಸಿಸಿ ರಸ್ತೆ ಮತ್ತು ಚರಂಡಿ ಕಾಮಗಾರಿಗೆ ಚಾಲನೆ ನೀಡಲಾಗಿದ್ದು, ನಗರದಾದ್ಯಂತ ಅಭಿವೃದ್ಧಿ ಕಾಮಗಾರಿಗಳು ನಡೆಯುತ್ತಿವೆ. ಅಲ್ಲದೆ ಮುಖ್ಯವಾಗಿ ಜಕ್ಕಲಮಡಗು ಜಲಾಶಯದ ನೀರಿನ ಸಂಪರ್ಕ ಆಗದ ಮಿಸ್ಸಿಂಗ್ ಲೈನ್ಗಳನ್ನು ಸಂಪರ್ಕ ಕಲ್ಪಿಸುವ ಕೆಲಸ ಶೀಘ್ರದಲ್ಲಿಯೇ ಆರಂಭವಾಗಲಿದೆ. ಸುಮಾರು ಹದಿನೇಳು ಕೋಟಿ ವೆಚ್ಚದಲ್ಲಿ ಈ ಕಾಮಗಾರಿ ಆರಂಭಿಸಲಾಗುವುದು. ಈಗಾಗಲೇ ಟೆಂಡರ್ ಮುಗಿದಿದ್ದು, ಮುಂದಿನ ಒಂದು ವಾರದಲ್ಲಿ ಕಾಮಗಾರಿ ಆರಂಭವಾಗಲಿದೆ ಎಂದರು.
ಇವತ್ತು ನಮ್ಮ ನಗರದ ಐದನೇ ವಾರ್ಡಿನ ಉಪಾಧ್ಯಕ್ಷರ ವಾರ್ಡಿನಲ್ಲಿ ಸುಮಾರು ಒಂದು ಏಳರಿಂದ ಎಂಟು ಲಕ್ಷ ಅದೇ ಹದಿನೈದನೇ ಹಣಕಾಸಿನಲ್ಲಿ ಇವತ್ತು ಸಿ ಸಿ ರಸ್ತೆಯನ್ನು ಗುದ್ಲಿ ಪೂಜೆ ಕಾರ್ಯಕ್ರಮ ಒಂದು ಒಂದು ನೆರವೇರಿಸಿದ್ದು. ಆ ಕಾರ್ಯಕ್ರಮಕ್ಕೆ ನಾವು, ನಮ್ಮ ಉಪಾಧ್ಯಕ್ಷರು, ಎಲ್ಲ ಇಲ್ಲಿನ ಎಲ್ಲ ಹಿರಿಯ ಮುಖಂಡರು ಎಲ್ಲ ಸೇರಿ ಇವತ್ತು ಗುದ್ಲಿ ಪೂಜೆಯನ್ನು ಮಾಡಿದ್ದೀವಿ. ಇವತ್ತು Chikkaballapur ನಗರ ಅತ್ಯಂತ ಅಭಿವೃದ್ಧಿ ಆಗ್ತಾ ಇದೆ. ಇವತ್ತು ಎಲ್ಲ ಸಾಕಷ್ಟು ನಾವು ರಸ್ತೆಗಳೆಲ್ಲ ಕಾಮಗಾರಿಗಳು ತೆಗೆದುಕೊಂಡಿದ್ದೀವಿ. ಮತ್ತು ಇನ್ನೇನು ಬರ್ತಕ್ಕಂಥ ದಿನಗಳಲ್ಲಿ Chikkaballapur ದಲ್ಲಿ ಏನು ಒಂದು ಮಿಸ್ಸಿಂಗ್ ಲೈನ್ಸ್ ಅನ್ನೋದು ಒಂದು ಜಕ್ಕಲಮಡಗುದು ಸುಮಾರು ಒಂದು ಹದಿನೇಳು ಕೋಟಿ ಟೆಂಡರ್ ಕೂಡ ಆಗಿದೆ. ಈ ವಾರದಲ್ಲೇ ನಾವೆಲ್ಲ ಸೇರಿ ಒಂದು ದಿನಾಂಕ ನಿಗದಿ ಮಾಡ್ತೀವಿ. ಇಡೀ ನಗರಕ್ಕೆ ಎಲ್ಲೆಲ್ಲಿ ಮಿಸ್ಸಿಂಗ್ ಆಗಿದೋ ಅದು ಕೂಡ ಒಂದು ಕಾಮಗಾರಿ ತಗೊಂಡ್ಕೊಳ್ತಾ ಇದ್ದೀವಿ. ಮತ್ತು ಇನ್ನೂ ಸಾಕಷ್ಟು ಕೆಲಸಗಳು ನಡೀತಾ ಇದೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ.
ಉಪಾಧ್ಯಕ್ಷ ನಾಗರಾಜ್ ಮಾತನಾಡಿ, ನಗರದಲ್ಲಿ ಗಜೇಂದ್ರ ಅವರ ಅವಧಿಯಲ್ಲಿ ಅಭಿವೃದ್ಧಿಯ ಪರ್ವ ಆರಂಭವಾಗಿದೆ ಎಂದರು.
ನಮ್ಮ Chikkaballapur ದಲ್ಲಿ ಒಂದು ಅಭಿವೃದ್ಧಿಯ ಪರ್ವ ನಮ್ಮ ಅಧ್ಯಕ್ಷರಾದ ಎ ಗಜೇಂದ್ರ ಅವರ ಅವಧಿಯಲ್ಲಿ ನಡೀತಾ ಇರ್ತಕ್ಕಂಥದ್ದು ನಿರಂತರವಾಗಿ. ಅವರ ಅವಧಿಯಲ್ಲಿ ಡ್ರೈನು ಮತ್ತು ಸಿ ಸಿ ರಸ್ತೆ ಕಲ್ವರ್ಟ್ಗಳು ಕಾಮಗಾರಿ ನಡೀತಾ ಇರೋದು ಭಾಳ ಖುಷಿಯಾಗುತ್ತೆ. ಕಾರಣ, ಹಿಂದೆ ನಾವು ಚುನಾವಣೆ ಪೂರ್ವದಲ್ಲಿ ಏನು ಆಶ್ವಾಸನೆ ಕೊಟ್ಟಿರ್ತೀವಿ ಮತದಾರರಿಗೆ, ಆ ಮಾತು ಉಳಿಸ್ಕೊಳ್ಳೋ ಅಂಥ ನಿಟ್ಟಲ್ಲಿ ನಾವು ಕೆಲಸ ಮಾಡಬೇಕು. ಯಾಕಂತ ಹೇಳಿದ್ರೆ Chikkaballapur ಕ್ಕೆ ಬಹಳ ಇತಿಹಾಸ ಇದೆ. ಎರಡು.
ಕ್ಯಾಮರಾ ಪರ್ಸನ್ ಅಶ್ವಥ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, ENewsTV, Chikkaballapur.